Friend, welcome to my YouTube channel. After very long time ಇವತ್ತು ಯೂಟ್ಯೂಬಿಗೆ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಮ್ಮಮ್ಮರ ಮನೇಲಿದ್ದೆ. ಟೈಮ್ ಬಂದು 8:15 ಆಗಿದೆ. ಯಾರ್ಯಾರು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಏನು ಮಾಡ್ತಿದ್ದೀಯಾ? ಜೋರಾಗಿ ಹೇಳಬೇಕು.
ಮೆಣಸು ಚಚ್ಚುತ್ತಿದ್ದೀನಿ ಅಂದೆ.
ಓಕೆ. ಏನು ಮಾಡ್ತಿದ್ದೀರಾ?
ನಾವು
ಜಿಮ್ ಮಾಡ್ತಾವಳೆ.
ಯಾವುದೋ ಫೋನ್ ಬರ್ತೈತಿ.
ಅಮ್ಮ, ಆಯ್ ಮಾಡಮ್ಮ, ಮಾಡಮ್ಮ.
ಆಯ್.
ಫ್ರೆಂಡ್ಸ್, ಇವತ್ತಿನ ಊಟ ಬಂದು ಮೊಟ್ಟೆ ಬಿರಿಯಾನಿ, ಚಿಕನ್ ಡ್ರೈ. ಇಲ್ಲಿ ಬಿರಿಯಾನಿಗೆ ನೀರು ಕಾಸ್ತೈತೆ. ಫಸ್ಟು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಚಿಕನ್ ತರ್ತೀನಿ ಅಂತೂ. ಇದೀಗ ಪ್ಯಾಕ್ ಮಾಡಿ ಫ್ರಿಜ್ಜಿಗೆ ಇಡೋದು. ಇದು ಟೊಮೊಟೊ ಪ್ಯೂರಿ, ಇದು ಬಿರಿಯಾನಿಗೆ ಕ್ಯಾಪ್ಸಿಕಮ್, ಇದು ಆನಿಯನ್. ನೆಕ್ಸ್ಟ್ ಏನೇನು ಮಾಡ್ತೈತೋ ಗೊತ್ತಿಲ್ಲ. ಅವ್ರು ಬಂದಿದ್ದಾರೆ. ಆ ಹೇಳ್ರಿ. ಎಷ್ಟು ಕ್ಯಾಲೋರೀಸ್ ಬರ್ನ್ ಮಾಡಿದ್ದೀರಾ ತೋರಿಸಿ. ಓ ನೋ, ಇದು ನಾನು ಮಾಡಿದ್ದು ಫ್ರೆಂಡ್.
ಇಲ್ಲ, ನಾನು ಮತ್ತೆ ಹೊಸದಾಗಿ ಇದು ಮಾಡಿದ್ದು.
ಹ್ಞೂ, ಹಾಯ್ ಮಾಡಿ ಇವಾಗ.
ಎಷ್ಟು ಸಲ?
ಇದು ಇವತ್ತು ಬಂದಿದ್ದು. ಓಕೆ ಫ್ರೆಂಡ್, ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿದ್ದೀನಿ ಡ್ರೈ ಮಾಡೋಕ್ಕೆ. ಮೊಟ್ಟೆ ಸುರಿತಿದ್ದಾಳೆ ಫ್ರೆಂಡ್ ನನ್ನ ತಂಗಿಯಮ್ಮ. Show me your face, please.
ಬ್ಯಾಡ.
ಅಲ್ಲಿ ಇನ್ನೊಬ್ರು ವ್ಲಾಗರ್. ಅಂಡ ಬಿರಿಯಾನಿ.
ಅಂಡ ಬೇಕಾ ಅಂಡ?
ನೀಟಾಗಿ ತೋರ್ಸು.
ದಿನಕ್ಕೊಂದು.
ಏಯ್, ತಡಿ ತಡಿ. ಹಾಂ, ಈಗ ಫೋಕಸ್ ಆಗ್ತಾ ತಡಿ. ಹಾಂ ಫ್ರೆಂಡ್, ಇವಾಗ ನಾನು ಡ್ರೈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಈರುಳ್ಳಿ ರುಬ್ಬಿರೋ ಅಂಥ ಪೇಸ್ಟು, ಇದು ಮೆಣಸು ಬಿಸಿ ಮಾಡಿ ಕುಟ್ಟಿರೋ ಅಂಥದ್ದು, ಇದು ಕೊತ್ತಂಬರಿ ಪುದೀನ, ಇದು ಒಗ್ಗರಣೆಗೆ ಕರಿಬೇವು, ಸ್ವಲ್ಪ ಏನದು ಬೆಳ್ಳುಳ್ಳಿ, ಕಸೂರಿ ಮೆಂತಿ, ಇದು ಕೊತ್ತಂಬರಿ ಪುದೀನ ಮೆಣಸಿನ್ಕಾಯಿ ರುಬ್ಬಿರೋದು, ಇದು ಸ್ವಲ್ಪ ನಿಂಬೆಹಣ್ಣಿನ ರಸ, ಸ್ವಲ್ಪ ಅರಿಶಿನ, ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪುಡಿ, ಮೊಸರು, ಇದಿಷ್ಟು ಬೇಕಾಗಿರೋದು, ಸ್ವಲ್ಪ ಉಪ್ಪು. ಚಿಕನ್ ಮ್ಯಾರಿನೇಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್, ಫಸ್ಟು ಆಯಿಲ್ ಹಾಕ್ತಾಯಿದ್ದೀನಿ.
ಫಸ್ಟ್ ಕರಿಬೇವು, ಬೆಳ್ಳುಳ್ಳಿ ಆ್ಯಂಡ್ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಆಫ್ ಮಾಡು, ಆಫ್ ಮಾಡು.
ಆಫ್ ಮಾಡೋಣ?
ಬೇಡ, ಆಫ್ ಮಾಡು.
ನಾನು ಪೂರ್ತಿ ಒಂದು.
ನೆಕ್ಸ್ಟ್ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು.
ತಡಿ, ಊಟ ಮಾಡ್ಕೊಂಡು
ಸ್ವಲ್ಪ ಆನಿಯನ್ ಪೇಸ್ಟು, ಸ್ವಲ್ಪ ಹಳದಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಸ್ವಲ್ಪ ಇಷ್ಟು ತೆಳುಗಿರೋದು ಸ್ವಲ್ಪ ಗಟ್ಟಿ ಆಗಬೇಕು. ಅಲ್ಗನ ಮಿಕ್ಸ್ ಮಾಡಬೇಕು. ಓಕೆ ಫ್ರೆಂಡ್, ಇವಾಗ ಸ್ವಲ್ಪ ಫ್ರೈ ಆಗ್ತಿದೆ. ಇನ್ನೊಂಚೂರು ಫ್ರೈ ಆಗಬೇಕಿದು. ಮ್ಯಾಕಿಡಿ.
ಪೂರ್ತಿ ಆ ಕಡೆ ಎಲ್ಲ ಬರುತ್ತೆ.
ಚಿಕನ್ ಹಾಕ್ತಾಯಿದ್ದೀನಿ ಫ್ರೆಂಡ್. 1 ಅವರ್ ಮ್ಯಾರಿನೇಟ್ ಆಗಿದೆ ಚಿಕನ್. ಮಾಡು. ಇದು ಅನ್ನಿಸ್ತೈತಿ. ಓಕೆ ಫ್ರೆಂಡ್, ಇವಾಗ ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೆಕ್ಸ್ಟು ಕೊತ್ತಂಬರಿ ಪುದೀನ ಮತ್ತು ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಹಾಕಿ, ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿ ಮೆಣಸಿನ್ಕಾಯಿ ರುಬ್ಕೊಳ್ಳಿ. ಅದು ನೆಕ್ಸ್ಟ್ ಹಾಕಬೇಕು. ನೆಕ್ಸ್ಟು ಸ್ವಲ್ಪ ಮೊಸರು, ಹುಳಿಗೆ ಎಷ್ಟು ಬೇಕು, ಸ್ವಲ್ಪ ನಿಂಬೆಹಣ್ಣು ಹಾಕಿರ್ತೀವಲ್ವ, ನೋಡಿಕೊಂಡು ಹಾಕ್ಕೋಬೇಕು ಮೊಸರನ್ನ. ನೆಕ್ಸ್ಟ್ ಇವಾಗ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ತಾಯಿರೋದು. ಮ್ಯಾರಿನೇಟ್ ಮಾಡುವಾಗೂ ಕೂಡ ಹಾಕಿದ್ದೆ ಸ್ವಲ್ಪ ಮೊಸರು ಮತ್ತು ಲೆಮನ್ ಜ್ಯೂಸ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಅದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಫ್ರೈ ಮಾಡಬೇಕು. ಇವಾಗ ನಾನು ಫ್ರೈ ಮಾಡ್ತಿದ್ದೀನಿ ನೋಡಿ. ಅಲ್ಲಿ ಜಾಗ ಸಾಕಾಗಲಿಲ್ಲ ಮೇಲ್ಗಡೆ, ಮತ್ತು ಬೇಗ ಬೇಗ ಉರಿ ತೊಡ್ತಿರ್ಲಿಲ್ಲ ಅಂತ ಕೆಳಗಡೆ ಇಟ್ಕೊಂಡು ದೊಡ್ಡ ಸ್ಟವ್ವಿಗೆ ಹಾಕ್ಕೊಂಡು ಇವಾಗ ಕುಕ್ ಮಾಡ್ತಾಯಿದ್ದೀವಿ ನಾವು.
ಓಕೆ ಫ್ರೆಂಡ್, ಇವಾಗ ನೆಕ್ಸ್ಟು ಪೆಪ್ಪರ್ ಹಾಕೋಬೇಕು. ಕುಟ್ಟಿಕೊಂಡಿದ್ವಲ್ಲ, ಆ ಪೆಪ್ಪರ್ ಹಾಕೋಬೇಕು. ಮಿಕ್ಸಿಗೆ ಹಾಕೋಬಾರ್ದು, ಅಷ್ಟು ಟೇಸ್ಟ್ ಬರಲ್ಲ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಹಾಕಬೇಕು. ಜಾಸ್ತಿ ಹಾಕ್ಬಾರ್ದು, ಪೆಪ್ಪರ್ದು ಫ್ಲೇವರೆಲ್ಲ ಹೋಗ್ಬಿಡುತ್ತೆ ಜಾಸ್ತಿ ಹಾಕಿದ್ರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕಷ್ಟೇ. ನೆಕ್ಸ್ಟು ಇದೆಲ್ಲ ಮಿಕ್ಸ್ ಆಗೋ ಥರ, ಸಾರಿ, ಚಿಕನ್ನಿಗೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ಎಲ್ಲನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಬೇಕು. ಇದು ಪದೇ ಪದೇ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯೋದು ಬಿಡುತ್ತೆ. ಸ್ವಲ್ಪ ಗಟ್ಟಿ ಆಗ್ತಾ ಆಗ್ತಾ ಜಾಸ್ತಿನೇ ತಳ ಹಿಡೀತಿರುತ್ತೆ. ನೋಡ್ಕೊಂಡು ನೋಡಿಕೊಂಡು ಫ್ಲೇಮ್ ಕಡಿಮೆ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ನಂದು ಡ್ರೈ ಮಾಡೋದು ಆಗೋ ಅಷ್ಟರಲ್ಲಿ ಬಿರಿಯಾನಿ ಕೂಡ ರೆಡಿಯಾಗಿತ್ತು. ಅಮ್ಮ ಒಬ್ಬೊಬ್ರಿಗೇ ಹಾಕ್ಕೊಡ್ತಿತ್ತು. ಅದು ರೆಸಿಪಿ ನಮ್ಮಮ್ಮ ವ್ಲಾಗಲ್ಲಿ ಬರುತ್ತೆ, ನೋಡಿ ಬೇಕಂದರೆ. ಯೂಟ್ಯೂಬ್ ಚಾನಲ್ ಹೆಸರು ಶ್ರೀರಾಮ ಕನ್ನಡ ವ್ಲಾಗ್ಸ್ ಅಂತ ಇದೆ, ನೋಡಿ ಬೇಕಿದ್ದರೆ ಚೆಕ್ ಮಾಡಿ. ನಂದು ಫ್ರೈ ಡ್ರೈ ಕೂಡ ಮುಗೀತು. ಆಮೇಲೆ ಅಮ್ಮ ಮಾಡಿದ್ದ ಮೊಟ್ಟೆ ಬಿರಿಯಾನಿ ಕೂಡ ಆಗಿತ್ತು. ಎಲ್ಲನೂ ನಾನು ಮಿಕ್ಸ್ ಮಾಡಿದ್ದೆ. ಇನ್ನೊಂದು ಸಲ ಅಮ್ಮ ಮಿಕ್ಸ್ ಮಾಡಿ ಹಾಕ್ಕೊಡ್ತಾಯಿತ್ತು ಒಬ್ಬೊಬ್ರಿಗೇ. ಊಟ ತುಂಬಾ ಚೆನ್ನಾಗಿತ್ತು, ಎರಡೂ ಕೂಡ ರೆಸಿಪಿ ತುಂಬಾ ಚೆನ್ನಾಗಿ ಬಂದಿತ್ತು. ಅಲ್ಲಿಂದ ಊಟ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್, ಪುಟ್ಟ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.